Okay, modal verbs. Modal verbs ಅಂದ್ರೆ ಏನು? ಸೊ ಇಲ್ಲಿ ಇಂಗ್ಲೀಷಲ್ಲಿ ಅದರದ್ದು ಡೆಫಿನೇಷನ್ ಇದೆ. Modal verbs are auxiliary verbs that express necessity, possibility, permission or ability. ಅಂದರೆ ಅರ್ಥ ಏನು? ಮಾಡಲ್ ವರ್ಬ್ಸ್ ಅಂದರೆ ಅದು ಏನನ್ನು ಸೂಚಿಸುತ್ತೆ? ಸಾಧ್ಯತೆ, ಅವಶ್ಯಕತೆ, ಪಾಸಿಬಿಲಿಟಿ, ಪರ್ಮಿಷನ್ ಅನುಮತಿ, ಅಬಿಲಿಟಿ ಅಂದರೆ ಸಾಮರ್ಥ್ಯ. ಓಕೆ, ಸೊ ಇವಿಷ್ಟು ಮಾಡಲ್ ವರ್ಬ್ಸು ರೆಪ್ರೆಸೆಂಟ್ ಮಾಡುತ್ತೆ. ಎಕ್ಸಾಂಪಲ್ ಇಲ್ಲಿದೆ ನೋಡಿ. ಸೊ ಪ್ರಾಬಬಿಲಿಟಿ, ಪ್ರಾಬಬಿಲಿಟಿ ಅಂದರೆ ಏನು? ಪಾಸಿಬಿಲಿಟಿ ಆ್ಯಂಡ್ ಪ್ರಾಬಬಿಲಿಟಿ ಸಣ್ಣ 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 ವ್ಯತ್ಯಾಸ ಇದೆ. ಪ್ರಾಬಬಿಲಿಟಿ ಅಂದರೆ ಸಾಧ್ಯತೆ, ಎಷ್ಟರ ಮಟ್ಟಿಗೆ ಸಾಧ್ಯತೆ. ಅಬಿಲಿಟಿ ಸಾಮರ್ಥ್ಯ. ಪರ್ಮಿಷನ್, ಪರ್ಮಿಷನ್ ಅಂದರೆ ಅನುಮತಿ, ಅನುಮತಿ ಕೊಡುವುದು, ಅನುಮತಿ ಕೇಳುವುದು. Request, offer and invitation. Request ಅಂದರೆ ರಿಕ್ವೆಸ್ಟ್ ಮಾಡೋದು, ಅನುಮತಿನೂ ಹೌದು, ಒಂದು ವಿನಂತಿ. ಆಫರ್ ಅಂದರೆ ಆಫರ್, ನಾವೇನಾದರೂ ಒಬ್ಬರಿಗೆ ಆಫರ್ ಕೊಡೋದು. ಇನ್ವಿಟೇಷನ್ ಇನ್ವೈಟ್ ಮಾಡೋದು. ಸಜೆಷನ್ ಅಂದರೆ ಸಲಹೆ ಕೊಡೋದು. ಅಥವಾ ಆಬ್ಲಿಗೇಷನ್, ಆಬ್ಲಿಗೇಷನ್ ಅಂದರೆ ನಮ್ಮ ಬಾಧ್ಯತೆ, ನಮಗೆ ಮಾಡಲೇಬೇಕಾದಂತಹ ಒಂದು ಕಡ್ಡಾಯವಾಗಿ ನಾವು ಮಾಡಲೇಬೇಕಾದಂತಹ ಸನ್ನಿವೇಶದಲ್ಲಿ ನಾವು ಇದನ್ನು ಹೇಗೆ ಬಳಸ್ಬೋದು. ಓಕೆ, ಸೊ ಮಾಡಲ್ ವರ್ಬ್ಸಲ್ಲಿ ಯಾವ್ದು ಇದ್ದಾವೆ? Can, could, will, would, shall, should, may, might, must, ought to. ಇವೆಲ್ಲ ಮಾಡಲ್ ವರ್ಬ್ಸು. ಸೊ ಇದನ್ನು ಯೂಸ್ ಮಾಡಿ ನಾವು ಸೆಂಟೆನ್ಸ್ ಮಾಡೋದು ಹೇಗೆ ಅನ್ನೋದನ್ನ ಇವತ್ತು ನೋಡೋಣ. ಓಕೆ, ನಾವು ಫಸ್ಟು ಸಿಂಪಲ್ ಎಕ್ಸಾಂಪಲ್ಸ್ ತೊಗೊಳ್ಳೋಣ ನೋಡಿ. Can, first can ತೊಗೊಳ್ಳೋಣ. Can, could, will. Will ನಾವು ಆಲ್ರೆಡಿ ನಿಮಗೆ ಟೆನ್ಸಲ್ಲೇ ಹೇಳ್ಕೊಡಿದ್ದೀನಲ್ವಾ? ಓಕೆ, ಫಸ್ಟ್ ನಾವು will focus on can.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕ್ಯಾನನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಫಸ್ಟ್ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ನೋಡೋಣ. ಕ್ಯಾನನ್ನು ನಾವು ಅಬಿಲಿಟಿ, ಅಬಿಲಿಟಿ ಅಂದ್ರೇನು? ಸಾಮರ್ಥ್ಯ. ಅಬಿಲಿಟಿ ಸಾಮರ್ಥ್ಯ. ನನ್ನ ಕೈಲಿ ಏನಾಗುತ್ತೆ ಅಂದರೆ, ನನ್ನ ಕೈಲಿ ಏನಾಗುತ್ತೆ, ನಾನು ಏನು ಮಾಡಬಹುದು, ನಾನೇನು ಮಾಡಬಹುದು ಅನ್ನೋದಕ್ಕಿಂತ ನನ್ನ ಕೈಲಿ ಏನಾಗುತ್ತೆ, ನಾನು ಅಂತ ತೊಗೊಂಡಾಗ ನನ್ನ ಕೈಲಿ ಏನಾಗುತ್ತೆ, ನನಗೆ ಅದು ಮಾಡೋಕ್ಕಾಗುತ್ತೆ, ನನಗೆ ಇದು ಮಾಡೋಕ್ಕಾಗುತ್ತೆ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, I can swim, I can swim, I can swim ಅಂದ್ರೇನು? ನಾನು ಈಜಬಲ್ಲೆ, ನನಗೆ ಈಜಕ್ಕೆ ಆಗುತ್ತೆ, ನನಗೆ ಈಜಲು ಬರುತ್ತದೆ, ಇವೆಲ್ಲದು ಹೇಳ್ಬೋದು. ಓಕೆ, ನಾನು ಈಜಬಲ್ಲೆ ಅಥವಾ ನನಗೆ ಈಜು ಬರುತ್ತೆ. ಓಕೆ, I can swim. ಇಲ್ಲಿ ಕ್ಯಾನ್ ಅಂತ ಏನು ಸೂಚಿಸುತ್ತೆ? ಕ್ಯಾನ್ ಅನ್ನೋದನ್ನು ನಾವು ಇಲ್ಲಿ ನಮಗೆ ಆಗುವಂಥದ್ದು, ನನಗೆ ಆಗುತ್ತದೆ ಅಂದರೆ ಈ ಬಲ್ಲೆ ಅಥವಾ ಬರುತ್ತೆ, ಈಜು ಬರುತ್ತೆ ಅಂದರೆ ಈಜು ಬರುತ್ತೆ ಅಂತ ಹೇಳಿದ್ರೆ ಈಜು ಬರೋದಲ್ಲ, ಬರ್ತಾ ಇದೆ, ಈಜು ಬರ್ತಾ ಇದೆ, ಈಜು ಹೋಗ್ತಾ ಇದೆ ಹಂಗಲ್ಲ, ನನಗೆ ಈಜು ಬರುತ್ತೆ. ಆ ಬರುತ್ತೆ, ಆ ಬರು ಏನು ಮೀನು ಕೊಡುತ್ತೆ ಅಂದರೆ ನಾನು ಈಜು ಬಲ್ಲೆ, ನನ್ನ ಕೈಲಿ ಈಜಕ್ಕಾಗುತ್ತೆ, ರೈಟ್? ಸೊ ಈ ಆಗು, ಬಲ್ಲೆ, ಆಗುವುದು, ಆಗುವುದು can. I can swim. Can ಇಲ್ದೇ ನೀವು ಬರೀ I swim ಹಾಕಿದ್ರೆ ಇದೇನಾಗುತ್ತೆ? ನಾನು ಈಜುತ್ತೇನೆ. I swim. I can swim, ನನಗೆ ಈಜಲು ಆಗುತ್ತದೆ. Right? Okay. She can sing. She sing, ಈಗ ಕ್ಯಾನ್ ಇಲ್ಲ ಅಂದರೆ she sings ಹಾಕಬೇಕು ಅಲ್ವಾ? ಬಟ್ ಇಲ್ಲಿ ಕ್ಯಾನ್ ಇರೋದ್ರಿಂದ ನಾವೇನು ಮಾಡ್ತೀವಿ? She can sing. She can sing beautifully. ಅವಳು ಸುಂದರವಾಗಿ ಹಾಡಬಲ್ಲಳು, ಬಲ್ಲಳು. She can sing beautifully. ಅಥವಾ ಅವಳಿಗೆ ಚೆನ್ನಾಗಿ ಹಾಡಕ್ಕಾಗುತ್ತದೆ, ಅವಳಿಗೆ ಚೆನ್ನಾಗಿ ಹಾಡಕ್ಕಾಗುತ್ತೆ, ಅಥವಾ ಅವಳು ಚೆನ್ನಾಗಿ ಅವಳಿಗೆ ಹಾಡೋಕ್ಕೆ ಚೆನ್ನಾಗಿ ಬರುತ್ತೆ, ಹಾಗೂ ಹೇಳ್ಬೋದು. ಒಟ್ಟು ಬಲ್ಲಳು. ಈ ಬಲ್ಲಳುನ ನಾವು ಯಾವ್ಯಾವ ಥರ ಆಡು ಭಾಷೆಯಲ್ಲಿ ಬಳಸ್ಬೋದು, ಅದೆಲ್ಲದು ಇಲ್ಲಿ ಕೌಂಟ್ ಆಗುತ್ತೆ. ಓಕೆ, ನೆಕ್ಸ್ಟ್ I ಆಯಿತು, ಶಿ ಆಯಿತು, ವಿ ಆಯಿತು, ದೇ ಆಯಿತು, they, ಹಿ. ನಾವು ಯಾವುದೇ ಸಬ್ಜೆಕ್ಟಲ್ಲಿ ತೊಗೊಂಡ್ರೂ ಏನೂ ಚೇಂಜಸ್ ಆಗೋದಿಲ್ಲ, ಅದು ಹಾಗೇ ಇರುತ್ತೆ. I can, she can, we can. We can solve this puzzle. ನಾವು ಈ ಒಗಟನ್ನು ಬಿಡಿಸಬಲ್ಲೆವು. ಅಂದರೆ ಏನರ್ಥ? ನಮಗೆ ಈ ಒಗಟನ್ನು ನಮ್ಮ ಕೈಲಿ ಬಿಡಿಸೋಕ್ಕಾಗುತ್ತೆ. ಅದೇನು ದೊಡ್ಡ ಒಗಟೇನಲ್ಲ, ಏನೇ ದೊಡ್ಡ ಒಗಟಿದ್ರು ನಾವು ಬಿಡಿಸ್ತೀವಿ. ಸೊ ನಮ್ಮ ಕೈಲಿ, ನಮ್ಮ ಕೈಲಿ ಈ ಒಗಟನ್ನು ಬಿಡಿಸೋಕ್ಕಾಗತ್ತೆ, ಅಥವಾ ನಾವು ಈ ಒಗಟನ್ನು ಬಿಡಿಸಬಲ್ಲೆವು, ಅಥವಾ ನಮಗೆ ಈ ಒಗಟು ಬಿಡಿಸೋಕ್ಕೆ ಆಗುತ್ತೆ. ಹೆಂಗೆ ಬೇಕಾದ್ರೆ ಹೇಳ್ಬೋದು ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಒಂದೇ line, we can solve this problem. ನಾವು ಈ ಒಗಟನ್ನು, ಸಾರಿ ಪ್ರಾಬ್ಲಮ್ ಅಲ್ಲ, puzzle. We can solve. Solve ಅಂದ್ರೇನು? ಬಿಡಿಸು. ಸೊ ನಾವು ಈ ಒಗಟನ್ನು ಬಿಡಿಸಬಲ್ಲೆವು. ಸೊ ಬಲ್ಲೆವು ನಾವು ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಮಾತಾಡೋದಿಲ್ಲ, ಬಟ್ ಅದರ ಸರಿಯಾದ ಮೀನಿಂಗ್, can ಅನ್ನೋದಕ್ಕೆ ಸರಿಯಾದ ಮೀನಿಂಗ್ ಕೊಡಬೇಕು ಅಂದರೆ ಬಲ್ಲೆವು, ನಾನು ಬಿಡಿಸಬಲ್ಲೆ. ಸೊ ಬಲ್ಲೆನ ಸಾಮಾನ್ಯವಾಗಿ ಯೂಸ್ ಮಾಡ್ತೀವಾ? ಇಲ್ಲ. ಬಟ್ ಆಡು ಭಾಷೆಯಲ್ಲಿ ಯೂಸ್ ಮಾಡದೇ ಇದ್ರೂ ಸರಿಯಾದ ಅರ್ಥ ಅದೇನೆ. ಆಡು ಭಾಷೆಯಲ್ಲಿ ನೀವು ಹೇಗೆ ಯೂಸ್ ಮಾಡ್ತೀರಾ ಹಾಗೆ ಯೂಸ್ ಮಾಡಿದ್ರೆ ಆಯಿತು. ಇಂಗ್ಲೀಷಲ್ಲಿ ಕ್ಯಾನ್ ಅಂದ್ರೆ ಏನು? ನಮ್ಮ ಕೈಲಿ ಮಾಡೋಕ್ಕೆ ಆಗುವಂಥದ್ದು. They can ಅಂದರೆ ಒಂದು ಸಿಚುವೇಶನ್ ನಾನು ಹೇಳ್ತಿದ್ದೀನಿ, ಕ್ಯಾನ್ ಅನ್ನೋದು ಬೇರೆ ಬೇರೆ ಸಿಚುವೇಶನಲ್ಲೂ ಬರುತ್ತೆ. ನಾನು ಹೇಳಿದ್ನಲ್ಲ, ಅಬಿಲಿಟಿ, ಸಾಮರ್ಥ್ಯ. ಇದು ಫಸ್ಟು ಸಾಮರ್ಥ್ಯ ತೊಗೊಂಡಿದ್ದೀವಿ, ಹಾಗಾಗಿ ಬಲ್ಲೆವು ಬಗ್ಗೆ ಮಾತಾಡ್ತಾ ಇದ್ದೀವಿ. Okay, next, they can play the guitar. ಅವರಿಗೆ ಗಿಟಾರ್ ನುಡಿಸಲು ಬರುತ್ತದೆ ಅಥವಾ ಅವರು ಗಿಟಾರ್ ನುಡಿಸಬಲ್ಲರು. ರೈಟ್? ಅವರು ಗಿಟಾರ್ ನುಡಿಸಬಲ್ಲರು, ನಾನು ಗಿಟಾರ್ ನುಡಿಸಬಲ್ಲೆ. ಆ ಬಲ್ಲೆ, ಬಲ್ಲರು, ಬಲ್ಲಳು, ಬಲ್ಲೆವು. ರೈಟ್? ಹೀಗೆ ನೋಡಿ, ಇಂಗ್ಲೀಷಲ್ಲಿ ಕ್ಯಾನ್ ಒಂದೇ ಪದ ಇರೋದು, ಕನ್ನಡದಲ್ಲಿ ನೀವು ಬಲ್ಲಳು, ಬಲ್ಲೆ, ಬಲ್ಲರು, ಬಲ್ಲೆವು ಇದೆಲ್ಲ ಚೇಂಜ್ ಮಾಡಬೇಕಾಗುತ್ತೆ. ಇಂಗ್ಲೀಷಲ್ಲಿ ಒಂದೇ ಪದ ಇರೋದು can. They can play the guitar, ಆಯ್ತಲ್ವಾ? He can speak English fluently.
He can speak English fluently. ಅವನು ಇಂಗ್ಲೀಷನ್ನು ಫ್ಲೂಯೆಂಟಾಗಿ ಮಾತನಾಡಬಲ್ಲನು ಅಥವಾ ಬಲ್ಲ. ಅವನಿಗೆ ಇಂಗ್ಲೀಷ್ ಫ್ಲೂಯೆಂಟ್ ಆಗಿ ಮಾತನಾಡಲಿಕ್ಕೆ ಬರುತ್ತೆ. ಓಕೆ, ಸಾಮಾನ್ಯವಾಗಿ ಹೆಂಗೆ ಹೇಳ್ತೀವಿ, ಅವನಿಗೆ ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡ್ತಾನೆ, ಮಾತಾಡ್ತಾನೆ ಅಲ್ಲ, ಮಾತಾಡ್ತಾನೆ ಅನ್ನೋಕ್ಕೆ he speaks English, he speaks English fluently. He can speak English fluently ಅಂದರೆ ಅವನಿಗೆ ಇಂಗ್ಲೀಷನ್ನು ಸರಾಗವಾಗಿ ಅವನಿಗೆ ಆಗುತ್ತೆ. ಆಗು ಆಗು ಅನ್ನೋದೇ ಇಲ್ಲಿ ಕ್ಯಾನ್ ಅಂತ. ಆಗು ಅಂದರೆ ಸಾಧ್ಯವಾಗು, ಸಾಧ್ಯವಾಗುತ್ತೆ ಅನ್ನೋದೇನು ಬಳಸೋದಿಲ್ಲ. ಅವನಿಗೆ ಇಂಗ್ಲೀಷ್ ಮಾತಾಡೋಕ್ಕಾಗುತ್ತೆ, he can speak. ಅವನು ಇಂಗ್ಲೀಷ್ ಮಾತನಾಡಬಲ್ಲ, he can speak English fluently. Okay, yes, alright. Next, ಇದರದ್ದು ನೆಗೆಟಿವ್. ನೆಗೆಟಿವ್, ನನಗೆ ಆಗುತ್ತೆ, ನನ್ನ ಕೈಲಿ ಆಗಲ್ಲ. ನನಗಾಗತ್ತೆ ಅಂದರೆ ನನ್ನ ಕೈಲಿ ಆಗುತ್ತೆ, I can swim. ನನ್ನ ಕೈಲಿ ಆಗಲ್ಲ, I can't swim, I can't do that. Okay, so I can't swim ಅಂದರೆ ನನಗೆ ಈಜಕ್ಕೆ ಆಗಲ್ಲ, ಅಥವಾ ನಾನು ಈಜಲಾರೆ ಅಂದರೆ ನನಗೆ ಈಜು ಬರೋದಿಲ್ಲ, ಆ ಮೀನಿಂಗು ಬರುತ್ತೆ. She can't sing beautifully, ಅವಳಿಗೆ ಚೆನ್ನಾಗಿ ಹಾಡಲು ಬರುವುದಿಲ್ಲ ಅಥವಾ ಅವಳಿಗೆ ಚೆನ್ನಾಗಿ ಹಾಡೋಕ್ಕೆ ಆಗಲ್ಲ. We can't solve this puzzle, ಈ ಒಗಟು ತುಂಬ ಕಷ್ಟ ಇದೆಯಪ್ಪ, ನಮಗಿದು ಬಿಡಿಸಲಿಕ್ಕೆ ಸಾಧ್ಯ ಆಗಲ್ಲ. ಆಗಲ್ಲ, ಆಗುತ್ತೆ, ಆಗಲ್ಲ, ನನ್ನ ಕೈಲಿ, ಅದು ನಮ್ಮ ಸಾಮರ್ಥ್ಯ. ನಮಗೆ ಈ ಒಗಟು ಬಿಡಿಸಲು ಸಾಧ್ಯವಿಲ್ಲ ಅಥವಾ ಆಗುವುದಿಲ್ಲ. They can't play the guitar, ಅವರು ಗಿಟಾರನ್ನು ನುಡಿಸೋಕ್ಕೆ ಆಗೋದಿಲ್ಲ ಅವರಿಗೆ. He can't speak English fluently, ಅವನು ಇಂಗ್ಲೀಷನ್ನು ಸರಾಗವಾಗಿ ಮಾತನಾಡಲು ಅವನಿಗೆ ಸಾಧ್ಯವಿಲ್ಲ. ಅವನಿಗೆ ಸಾಧ್ಯವಿದೆ ಅಥವಾ ಅವನಿಗೆ ಸಾಧ್ಯವಾಗುತ್ತೆ, ಅವನಿಗೆ ಆಗುತ್ತೆ, ಅವನಿಗೆ ಆಗಲ್ಲ, ಕಾಂಟ್. ಉದಾಹರಣೆಗೆ, I can speak English fluently, I can speak Kannada fluently, I can speak Hindi fluently, but I can't speak Marathi, I can't speak Bengali, I can't speak Punjabi. ನಾನು ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡ್ತೀನಿ, ಕನ್ನಡ ಫ್ಲೂಯೆಂಟಾಗಿ ಮಾತಾಡ್ತೀನಿ, ಹಿಂದಿ ಫ್ಲೂಯೆಂಟಾಗಿ ಮಾತಾಡ್ತೀನಿ, ಆದರೆ ನನಗೆ ಪಂಜಾಬಿ ಫ್ಲೂಯೆಂಟಾಗಿ ಪಂಜಾಬಿ ಫ್ಲೂಯೆಂಟಾಗಿ ಅಂತಲ್ಲ, ಪಂಜಾಬಿ ನನಗೆ ಮಾತಾಡಲಿಕ್ಕೆ ಆಗೋದಿಲ್ಲ, because I don't know that language. I can't speak Punjabi, I can't speak Marathi, I can't speak Bengali. ಅಂದರೆ ಏನರ್ಥ? ನನಗೆ ಈ ಮೂರು ಭಾಷೆಗಳು ನನಗೆ ಮಾತಾಡಲಿಕ್ಕೆ ಸಾಧ್ಯವಾಗಲ್ಲ ಅಂದರೆ ನನಗೆ ಅದು ಬರೋದಿಲ್ಲ, ನನಗದು ಗೊತ್ತಿಲ್ಲ ಅನ್ನೋದಕ್ಕಿಂತ ಬರೋದಿಲ್ಲ, ನನ್ನ ಕೈಲಿ ಮಾತಾಡಲಿಕ್ಕೆ ಆಗೋದಿಲ್ಲ. ಆಗೋದಿಲ್ಲ ಅನ್ನೋದು ಕರೆಕ್ಟ್ ಪದ ಅಲ್ಲಿ. ಅಂದರೆ ಸಾಧ್ಯವಾಗುವುದು, ಸಾಧ್ಯವಾಗದೇ ಇರುವುದು. ನಾನು ಕನ್ನಡ ಫ್ಲೂಯೆಂಟಾಗಿ ಮಾತಾಡ್ತೀನಿ, I can speak Kannada fluently. ನಾನು ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡ್ತೀನಿ, I can ತೀನಿ ಅಲ್ಲ, ನನ್ನ ಕೈಲಿ ಸಾಧ್ಯವಾಗುತ್ತೆ. ಓಕೆ, ಸೊ ಬಟ್ ಕಾಮನ್ ಆಗಿ ನಾವು ಕನ್ನಡದಲ್ಲಿ ಹೇಳಬೇಕಾದ್ರೆ ಸಾಧ್ಯವಾಗುತ್ತೆ, ನನ್ನ ಕೈಲಿ ಆಗುತ್ತೆ ಅಂತ ಹೇಳಲ್ಲ. ನೀನು ಇಂಗ್ಲೀಷ್ ಮಾತಾಡ್ತೀಯಾ? ಎಸ್, ನಾನು ಇಂಗ್ಲೀಷ್ ಮಾತಾಡ್ತೀನಿ. ಫ್ಲೂಯೆಂಟಾಗಿ ಮಾತಾಡ್ತೀಯಾ? I speak English fluently ಅಂತಲೂ ಹೇಳ್ಬೋದು. ನಿನಗೆ ಆಗುತ್ತಾ? ಎಸ್ ಆಗುತ್ತೆ. ಎಸ್, can you, ನಿನಗೆ ಮಾತಾಡೋಕ್ಕಾಗುತ್ತಾ? Can you do that? Yes, I can.
ಓಕೆ, ಅರ್ಥ ಆಯ್ತಲ್ವಾ? ರೈಟ್, ಓಕೆ. ಸೊ ನೆಕ್ಸ್ಟು ಈಗ ಯಾವುದಿದೆ? Examples for ability. So ಇದು ಎಬಿಲಿಟಿಗೆ ನಾವು can use ಮಾಡಿದ್ವಿ. You can have lot of examples. ನಿಮಗೆ ಏನೇನಾಗುತ್ತೆ ನಿಮ್ಮ ಕೈಲಿ ಎಲ್ಲಾದರೂ ಒಂದು ಲಿಸ್ಟ್ ಮಾಡಿಬಿಟ್ಟು I can dash. ನಿಮಗೆ ಸ್ವಿಮ್, ನಿನಗೆ ಈಜಲು ಬರುತ್ತೆ, ನಿಮಗೆ ಹಾಡಲು ಬರುತ್ತೆ, ನಿಮಗೆ ಏನೇನು ನಿಮ್ಮ ಕೈಲಿ ಆಗುತ್ತೆ ಅದೆಲ್ಲದನ್ನು ನೀವು ಒಂದು ಲಿಸ್ಟ್ ಮಾಡಿ ಮುಂದೆ can hockey, I I ಹಾಕಿ, ಆಮೇಲೆ ಐ ತೆಗೆದ್ಬಿಟ್ಟು ಬೇರೆ ಸಬ್ಜೆಕ್ಟ್ಸ್ ಹಾಕಿ. ಓಕೆ, ನೆಕ್ಸ್ಟ್ ಇನ್ನೊಂದು ನೋಡಿ, ಎರಡನೇ ಇದು modal verb can, examples for permission. ಪರ್ಮಿಷನ್ಗೆ ಅಂದರೆ ಪರ್ಮಿಷನ್ ಕೊಡೋದು ಆಗ್ಬೋದು ಅಥವಾ ತಗೊಳ್ಳೋದು ಆಗ್ಬೋದು. ಇವೆರಡಕ್ಕೂ ನಾವು can use ಮಾಡ್ತೀವಿ. ಎಲ್ಲಿ ನೋಡಿ, you can borrow my pen. You can borrow my pen. ನೀನು ನನ್ನ ಪೆನ್ನನ್ನು ತಗೋಬೋದು, ಬಹುದು, ನೋ ಪ್ರಾಬ್ಲಮ್. ನೀನು ನನ್ನ ಪೆನ್ ತಗೋಬೋದು, ಏನು ಪ್ರಾಬ್ಲಮ್ ಇಲ್ಲ, ನಾನೇನು ಬರೀತಾ ಇಲ್ಲ ಅದರಲ್ಲಿ, ನೀನು ನನ್ನ ಪೆನ್ ತಗೋಬಹುದು ಅಂದರೆ ತೆಗೆದುಕೊಳ್ಳಬಹುದು, ಬಹುದು, ರೈಟ್. ಅಥವಾ ಇದೇ ಇನ್ನೊಬ್ಬ ವ್ಯಕ್ತಿ ನಿಮ್ಮ ಹತ್ರ ನಾನು ನಿಮ್ಮ ಪೆನ್ ತಗೋಬೋದಾ ಅಂತ ಕೇಳಿದ್ರೆ ಬಹುದಾ, ನಾನು ನಿಮ್ಮ ಲೇಖನಿಯನ್ನು ತೆಗೆದುಕೊಳ್ಳಬಹುದೇ ಅಲ್ವಾ? ಅದನ್ನು ಆಡುಭಾಷೆಯಲ್ಲಿ ಕೇಳ್ತೀವಿ, ನಾನು ನಿಮ್ಮ ಪೆನ್ ತಗೋಬೋದಾ ಒಂದೆರಡು ನಿಮಿಷ ಬರೀಲಿಕ್ಕೆ? ಅಫ್ಕೋರ್ಸ್ ತಗೋಬೋದು. ಈ ಬಹುದು ಅಂತ ಹೇಳಿದ್ರು ಸಾಧ್ಯತೆ ಅಂತಲ್ಲ, ಪರ್ಮಿಷನ್ ನೀವು ಕೊಡ್ತಾ ಇರೋದು ಒಬ್ಬರಿಗೆ, ಹಾಂ ತಗೊಳ್ಳಿ ಪರವಾಗಿಲ್ಲ, ತಗೋಬೋದು, ಅದು ಬಳಸ್ಬೋದು, ನೋ ಪ್ರಾಬ್ಲಮ್. ಸೊ ಅದು permission, you are giving permission to someone to take your pen, ಸ್ವಲ್ಪ ಹೊತ್ತು ತಗೊಂಡು ಆಮೇಲೆ ವಾಪಸ್ ಕೊಡೋ ಥರ. Okay, so you can borrow. Borrow ಅಂದರೆ ಸಾಲವಾಗಿ ತೆಗೆದುಕೊಳ್ಳೋದು, ಅದು ಏನೇ ವಸ್ತು ಆಗಿರ್ಬೋದು, ಪೆನ್ನು, ಹಣ ಅಥವಾ ಏನೇ ಆಗಿರ್ಬೋದು, ಸಾಲ, borrow. So you can borrow my pen, ನೀನು ನನ್ನ ಪೆನ್ನನ್ನು ಸಾಲವಾಗಿ ತೆಗೆದುಕೊಳ್ಳಬಹುದು. ಓಕೆ, ಇಲ್ಲಿ ಬಹುದು ಅಂದರೆ ಸಾಧ್ಯತೆಯೇ ಆಗ್ಬೇಕಂತಿದೆಯಾ? ಬಹುದು ಅಂದರೆ ಬಹುದುನ ನಾವು ತುಂಬ ಕಡೆ ಬಳಸ್ತೀವಿ ಕನ್ನಡದಲ್ಲೇನೆ, ಹಾಗೆ ಇಂಗ್ಲೀಷಲ್ಲೂ ಸಹ ಅದಕ್ಕೆ ಮಾಡಲ್ ವರ್ಬ್ಸ್ ಅಂತ ಹೇಳೋದು. ಬಹುದು, ಇವತ್ತು ನಾಳೆ ಮಳೆ ಆಗಬಹುದು. ಸೊ ಅದು ಗೆಸ್ ಮಾಡ್ತಾ ಇದ್ದೀರಾ. So it is a possibility or possibility, guess ಮಾಡ್ತಾ ಇದ್ದೀರಾ ನಾಳೆ ಮಳೆ ಆಗ್ಬೋದು, ಬಟ್ ಗ್ಯಾರಂಟಿ ಇಲ್ಲ, ನಮಗೆ ಗೊತ್ತಿಲ್ಲ. ಸೊ ಬಹುದು ಅಂತ ನಾವು ಹೇಳಿ ಆಗಬಹುದು. ಓಕೆ, ಆದರೆ ನಿಮಗೆ ಗ್ಯಾರಂಟಿ ಇದ್ದರೆ ನಾಳೆ ಮಳೆ ಆಗೇ ಆಗುತ್ತೆ ಅಂತ ಹೇಳೋದಾದರೆ ನಾಳೆ ಮಳೆ ಆಗುತ್ತೆ. ಸಿ, ಆಗುತ್ತೆ ಮತ್ತು ಬಹುದುಗೆ ಏನು ವ್ಯತ್ಯಾಸ ಇದೆ? ಆಗುತ್ತೆ, ಆಗಬಹುದು. ಸೊ ಬಹುದು ಬೇಕು, ಗೊತ್ತೇ ಬೇಕು. It will rain tomorrow, ನಾಳೆ ಮಳೆ ಆಗುತ್ತೆ. It will rain tomorrow, ನಾಳೆ ಮಳೆ ಆಗಬಹುದು. It can rain tomorrow, ನಾಳೆ ಮಳೆ ಆಗಬಹುದು, it can, ಆ ಮೀನಿಂಗ್ ಬರುತ್ತೆ. ಬಟ್ ಇಲ್ಲಿ ನೀವು ನನ್ನ ಪೆನ್ ತಗೋಬೋದು ಅಂದರೆ that's a permission, ನೀವು ಅನುಮತಿ ಕೊಡ್ತಾ ಇರೋದು ಇನ್ನೊಬ್ಬ ವ್ಯಕ್ತಿಗೆ. ಓಕೆ, ನೆಕ್ಸ್ಟ್ ನೋಡಿ, students can enter the library. ವಿದ್ಯಾರ್ಥಿಗಳು ಎಂಟರ್, ಲೈಬ್ರರಿ ಒಳಗೆ ಹೋಗಬಹುದು. ಸಿ, ಹೋಗ, ಎಂಟರ್ ಅಂದರೆ ಪ್ರವೇಶಿಸುವುದು, ಬಹುದು, can enter. ಇಂಗ್ಲೀಷಲ್ಲಿ ಮೇನ್ ವರ್ಬು can ಆದಮೇಲೆ ಬರುತ್ತೆ, ಮಾಡಲ್ ವರ್ಬ್ ಆದಮೇಲೆ ಮೇನ್ ವರ್ಬ್ ಬರುತ್ತೆ. ಕನ್ನಡದಲ್ಲಿ ಮಾಡಲ್ ವರ್ಬ್ ಲಾಸ್ಟಿಗೆ ಬರುತ್ತೆ. ಆಗುತ್ತದೆ, ಆಗು ಫಸ್ಟಿಗಿರುತ್ತೆ, ತದೆ ಆಗುತ್ತದೆ, ಮಳೆ ಆಗುತ್ತದೆ. It can rain. Can rain ಅನ್ನೋದು ರೈನ್ ಆಮೇಲೆ ಬರುತ್ತೆ. ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಮಳೆ ಆಗು ಫಸ್ಟಿಗೆ ಬಂದ್ಬಿಡುತ್ತೆ. ಸೊ ಬಳಸು ನೋಡಿ, ಬಳಸು ಆದಮೇಲೆ ಬಹುದೇ ಬರುತ್ತೆ. ಇಲ್ಲಿ ಕ್ಯಾನ್ ಆದಮೇಲೆ ಯೂಸ್ ಬರೋದು. ಸೊ ಇದು ಇಂಟರ್ಚೇಂಜಬಲ್, ಇದು ಕನ್ಫ್ಯೂಸ್ ಮಾಡ್ಕೊಳ್ತೀವಿ ತುಂಬ ಜನ. Can use, I can use ಅಥವಾ can I use. Can use ಬರಬೇಕು, ಬಹುದು ಬಳಸು ಅಲ್ಲ. ಕ್ಯಾನ್ ಅಂದರೆ ಬಹುದು ಅಂತ ತಗೊಂಡಾಗ ಬಳಸು ಆಮೇಲೆ ಹೇಳಬೇಕಾ? ಇಲ್ಲ, ಬಳಸಬಹುದೇ. ಸೊ ಕನ್ನಡದಲ್ಲಿ ಫಸ್ಟ್ ನಿಮಗೆ ಮಾಡಲ್ ವರ್ಬ್ ಬರುತ್ತೆ, ಅಲ್ಲ ಸಾರಿ, ಮೇನ್ ವರ್ಬ್ ಬರುತ್ತೆ, ಆಮೇಲೆ ಮಾಡಲ್ ವರ್ಬ್ ಬರುತ್ತೆ. ಅರ್ಥ ಆಗ್ತಿದೆಯಲ್ಲ? ಈಗ ಉದಾಹರಣೆಗೆ can use. Can use ಅಂದರೆ ಏನು? ಯೂಸ್ ಅಂದರೆ ಬಳಸು ಅಲ್ವಾ? ಕ್ಯಾನ್ ಅಂದರೆ ಇಲ್ಲಿ ಈ ಪ್ರಕಾರ ಬಹುದು. ಆದರೆ ನಾವು ಬರಿಬೇಕಾದ್ರೆ ಬಳಸು, ಬಳಸಬಹುದೇ, ಇಲ್ಲಿ ಚೇಂಜ್ ಆಗುತ್ತೆ, ಇಂಟರ್ಚೇಂಜ್ ಆಗುತ್ತೆ. ಓಕೆ, ಸೊ ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾವು can I use your phone? ಇದೆಲ್ಲ ಹೇಳ್ದಾನು. ವಿದ್ಯಾರ್ಥಿಗಳು ಲೈಬ್ರರಿ ಒಳಗೆ ಹೋಗಬಹುದು, ಹೋಗಬಹುದು ಅಥವಾ ಪ್ರವೇಶಿಸಬಹುದು. Can I use your phone? So permission ಕೇಳ್ತಾ ಇದೆಲ್ಲ permission. Can I use your phone? So ಇದು ಪರ್ಮಿಷನ್ ಕೊಟ್ಟಿರುವುದು, ಇದು ಪರ್ಮಿಷನ್ ಕೇಳುತ್ತಿರುವುದು. Can I use your phone? ನಿಮ್ಮ ಫೋನನ್ನು, ನಿಮ್ಮ ದೂರವಾಣಿಯನ್ನು ನಾನು ಬಳಸಬಹುದೇ? ಅಚ್ಚ ಕನ್ನಡದಲ್ಲಿ ಕೇಳಬೇಕು ಅಂದರೆ, ರೈಟ್? ನಿಮ್ಮ ಫೋನನ್ನು, ನಿಮ್ಮ ಫೋನ್ ಯೂಸ್ ಮಾಡ್ಬೋದಾ? ಕನ್ನಡ ಇಂಗ್ಲೀಷ್ ಎರಡೂ ಸೇರಿ. ನಿಮ್ಮ ದೂರವಾಣಿಯನ್ನು ನಾನು ಬಳಸಬಹುದೇ? ಇದು ಸ್ಪಷ್ಟವಾಗಿ ಅಚ್ಚ ಕನ್ನಡದಲ್ಲಿ ಹೇಳಬೇಕು ಅಂದರೆ, ರೈಟ್? ಬಹುದೇ, ಬಹುದಾ. Next, can I bring a friend to the party? ಇದು ಯಾರ್ದೋ ಒಂದು ಬರ್ತ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀವಿ, ನಾನು ನನ್ನ ಫ್ರೆಂಡ್ನ ಪಾರ್ಟಿಗೆ ಕರ್ಕೊಂಡು ಬರ್ಬೋದಾ, ಬರಬಹುದೇ? You are asking a permission. Okay, ನಾನು ಪಾರ್ಟಿಗೆ ಫ್ರೆಂಡನ್ನು ಕರೆಯಬಹುದೇ? ಸಿ, ಬ್ರಿಂಗ್ ಅಂದರೆ ತೆಗೆದುಕೊಂಡು ಬರುವುದು ಅಂತಾಗುತ್ತೆ. ಬ್ರಿಂಗ್ ಅಂದರೆ ತೆಗೆದುಕೊಂಡು ಬರುವುದು. But can I bring my friend, ಕರ್ಕೊಂಡ್ಬರ್ಬೋದಾ ಅಂತ ನನ್ನ ಫ್ರೆಂಡನ್ನು. ನಾನು ಪಾರ್ಟಿಗೆ ಫ್ರೆಂಡನ್ನು ಕರೆಯಬಹುದೇ? Can I have permission to leave early? Can I have permission to leave early ಅಂದರೆ, ಈಗ ನೀವು ಕ್ಲಾಸಲ್ಲಿದ್ದೀರಾ, ಈಗ ನಿಮಗೇನೋ ಎಮರ್ಜೆನ್ಸಿ ಇದೆ, ನೀವು ನನಗೆ ಕೇಳ್ತೀರಾ, ಸರ್ ಕ್ಲಾಸ್ ಸ್ವಲ್ಪ ನಾನು ಬೇಗ ಬಿಡ್ಬೋದಾ, ಬೇಗ ಲೆಫ್ಟ್ ಆಗ್ಬೋದಾ ಕ್ಲಾಸಿಂದ, ನನಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇದೆ. So how do you ask that? Can I have permission, can I have permission to leave early? ನನಗೆ ಬೇಗನೆ ಕ್ಲಾಸನ್ನು ಬಿಡಲು ಅಥವಾ ಹೊರಡಲು, ಬಿಡಲು ಅನುಮತಿ ಇದೆಯಾ? ಪರ್ಮಿಷನ್. ಓಕೆ, ನನಗೆ ಬೇಗನೆ ಹೊರಡಲು ಅನುಮತಿ ಇದೆಯಾ? ಹೊರಡಲು ಅಂದರೆ ಬಿಡಲು, ಒಂದು ಸ್ಥಳವನ್ನು ಬಿಡಲು. ರೈಟ್, ಗೊತ್ತಾಯ್ತಲ್ಲ? ಸೊ ಇದನ್ನೇ ನೀವು ನೆಗೆಟಿವ್ ಮಾಡ್ಕೊಳ್ಳಿ. ನೆಗೆಟಿವ್ ಮಾಡ್ಕೊಂಡಾಗ ಏನು ಬರುತ್ತೆ? You can't use my computer. ನೀನು ನನ್ನ ಕಂಪ್ಯೂಟರ್ ಯೂಸ್ ಮಾಡೋ ಹಾಗಿಲ್ಲ, ಮಾಡುವ ಹಾಗಿಲ್ಲ. ಇದು ಪರ್ಮಿಷನ್ ಕೊಡದೇ ಇರೋದು. ಬಟ್ ಇಲ್ಲಿ ಇಂಗ್ಲೀಷಲ್ಲಿ ನೋಡಿ, ಕನ್ನಡದಲ್ಲಿ you can bore, you can ತೆಗೆದುಕೊಳ್ಳಬಹುದು, ತೆಗೆದುಕೊಳ್ಳಬಹುದು, ಅದ್ರದ್ದು ನೆಗೆಟಿವ್ ಏನು ಹೇಳ್ತೀರಾ?
ಕನ್ನಡದಲ್ಲಿ?
ತೆಗೆದುಕೊಳ್ಳಬಾರದು.
ಬಾರದು ಸರಿಯಾಗುತ್ತದಾ?
ತೆಗೆದುಕೊಳ್ಳುವಂತಿಲ್ಲ.
ಹಾಂ, ತೆಗೆದುಕೊಳ್ಳುವಂತಿಲ್ಲ. ಬಾರದು ಅಷ್ಟು ಸರಿಯಾಗೋದಿಲ್ಲ. ಯಾಕೆಂದರೆ ಬಾರದು ಅಂದರೆ ಬೇಕು ಇದ್ದಾಗ ಬಾರದು ಬರುತ್ತೆ. ಬೇಕು ಬೇಕು ಅಂದ್ರೇನು? ನಾನು ಅದನ್ನು ಮಾಡಬೇಕು, I should do that. ನಾನು ಅದನ್ನು ಮಾಡಬಾರ್ದು, I should not do that. So ಅಲ್ಲಿ ಮಾಡಬಾರದು. ಸೊ ಈಗ ತೆಗೆದುಕೊಳ್ಳೋದೇ ತಗೊಳ್ಳೋಣ. ತೆಗೆದುಕೊಳ್ಳುವುದು take, I should take that, ನಾನು ಅದನ್ನು ತೆಗೆದುಕೊಳ್ಳಬೇಕು. I should not take that, ನಾನು ಅದನ್ನು ತೆಗೆದುಕೊಳ್ಳಬಾರದು. ಸೊ ಈ ತೆಗೆದುಕೊಳ್ಳಬಾರದು ಏನು ಬರುತ್ತೆ ಅಂದರೆ ಶುಡ್ ಮತ್ತು should not ಬಂದಾಗ ನಿಮಗೆ ತೆಗೆದುಕೊಳ್ಳಬಾರದು, ಬೇಕುದು ಆಪೋಸಿಟ್ ಬಾರದು, ಬಹುದುದು ಆಪೋಸಿಟ್ ಬಾರದಲ್ಲ. ಬಹುದುದು ಆಪೋಸಿಟ್ಟು ನಾವು ಮಾಡುವಂತಿಲ್ಲ ಅಂದರೆ ಮಾಡೋ ಹಾಗಿಲ್ಲ ಅಥವಾ ಮಾಡುವಂತಿಲ್ಲ, ಹೇಳುವಂತಿಲ್ಲ, ಕೊಡುವಂತಿಲ್ಲ. ಆ ವಂತಿಲ್ಲ ಯೂಸ್ ಮಾಡ್ತೀವಲ್ವ ಅದು. Okay, you can't use my computer, you can't use my computer, ನೀನು ನನ್ನ ಕಂಪ್ಯೂಟರ್ ಯೂಸ್ ಮಾಡೋ ಹಾಗಿಲ್ಲ ಅಥವಾ ನೀನು ನನ್ನ ಕಂಪ್ಯೂಟರನ್ನು ಯೂಸ್ ಮಾಡುವಂತಿಲ್ಲ. ಓಕೆ, ನೆಕ್ಸ್ಟ್ ನೋಡಿ, students can't leave the class room. So ಇಲ್ಲಿ ನಿಮಗೆ ಹೇಗೆ ಕನ್ಫ್ಯೂಷನ್ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಈ ಸೆಂಟೆನ್ಸನ್ನು ಎರಡು ಥರ ನಾವು ಹೇಳ್ಬೋದು. ಇಲ್ಲಿ ಪರ್ಮಿಷನ್ ಅಂತಿದೆಯಲ್ವಾ, ಪರ್ಮಿಷನಲ್ಲಿ ಇದೇ ಸೆಂಟೆನ್ಸನ್ನು ಎರಡು ಸಿಚುವೇಷನಲ್ಲಿ, ಎರಡು ಸನ್ನಿವೇಶದಲ್ಲಿ ಹೇಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಓಕೆ, ಇದನ್ನು ಇನ್ನೊಂದು ಥರ ಹೇಳಿ ನೋಡೋಣ. ಸಾಮರ್ಥ್ಯ, ಈಗ ಕಾಂಟ್ ಅಂತ ನಾವು ಎಲ್ಲಿ ಬಳಸಿದ್ವಿ? ಫಸ್ಟಿಗೆ ನಾನು ಹೇಳಿದೆ ಸಾಮರ್ಥ್ಯ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅದನ್ನು ಅಂಥದನ್ನು ನಾವು ಕಾಂಟ್ ಯೂಸ್ ಮಾಡಬೇಕು. ಈಗ ಇಲ್ಲಿ ಪರ್ಮಿಷನು ಆಗುತ್ತೆ. ಈಗ ಉದಾಹರಣೆಗೆ ನಿಮ್ಮ ಕಂಪ್ಯೂಟರ್ನ ನನಗೆ ಯೂಸ್ ಮಾಡೋಕ್ಕಾಗಲ್ಲ ಅಂತ ಇಟ್ಕೊಳ್ಳಿ. ಅಂದರೆ ನೀವು ಪರ್ಮಿಷನ್ ಕೊಡ್ತಾ ಇರೋದಲ್ಲ, ನಿಮ್ಮ ಕಂಪ್ಯೂಟರ್ನ ನನಗೆ ಯೂಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಪಾಸ್ವರ್ಡ್ ಹಾಕಿರ್ತೀರಾ ಅಥವಾ ಇನ್ನೇನಾದರೂ ಇರುತ್ತೆ, ಅದು ಏನೋ ಸ್ಲೋ ಇರುತ್ತೆ ಅಥವಾ ಬೇರೆ ಏನೇನೋ ಇರುತ್ತೆ. ಸೊ ಅದು I can't use your computer. I can use my computer very well, but I can't use your computer because I might face some problems with your computer while I'm using, right? ಈಗ ಅದೇ, ಈಗ ಅಲ್ಲಿ ಕಾಂಟ್ ಅನ್ನೋದಿದೆಯಲ್ಲ, ನಿಮ್ಮ ಕಂಪ್ಯೂಟರ್ನ ನನಗೆ ಯೂಸ್ ಮಾಡೋಕ್ಕೆ ಆಗಲ್ಲ, I can't. ಇದನ್ನೇ ನಾನು ಇನ್ನೊಂದು ಥರ ಹೇಳ್ಬೋದಲ್ವ, I can't use your computer. ಇದರ ಅರ್ಥ ಏನು? ನಾನು ನಿಮ್ಮ ಕಂಪ್ಯೂಟರನ್ನು ಯೂಸ್ ಮಾಡುವಂತಿಲ್ಲ, ರೈಟ್? ಸಿ, ಈ ಒಂತಿಲ್ಲ ಮತ್ತು ಆಗಲ್ಲ ಎರಡಕ್ಕೂ ಇಂಗ್ಲೀಷಲ್ಲಿ ಒಂದೇನೆ. It still depends upon the situation. ನೀವು ಯಾವ ಸಿಚುವೇಷನಲ್ಲಿ ಏನು ಹೇಳಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಸೊ ನಿಮ್ಮ ಮನೆಗೆ ಯಾರಾದರೂ ಬರ್ತಾರೆ, ಈಗ ಮನೆಗೆ ಬಂದ ತಕ್ಷಣ ಕಂಪ್ಯೂಟರಲ್ಲಿ ಕೂತ್ಕೊಂಡು ನಿಮ್ಮ ಫ್ರೆಂಡ್ಸ್ ಯಾರು ಬಂದು, ಆವಾಗ ನೀವು ಹೇಳ್ಬೋದು you can't use my computer, ನೀನು ಕಂಪ್ಯೂಟರ್ ಯೂಸ್ ಮಾಡೋ ಹಾಗಿಲ್ಲ, ಬಂದ್ಯಾ, ಓಕೆ ಕಾಫಿ ಕೊಡ್ತೀನಿ ಕುಡ್ಕೊಂಡು ಹೋಗಿ, but you can't use my computer. ಇದರ ಅರ್ಥ ನಿಮ್ಮ ಆತನಿಗೆ.